ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಂತರು ಹೇಗೆ ಇರುತ್ತಾರೆ? ಯಾರು ತಮ್ಮ ಜಾಣತನವನ್ನು ಬದಿಗಿಟ್ಟು ಸಂತರಿಗೆ ಶರಣು ಹೋಗುತ್ತಾರೋ ಅವರೇ ನಿಜವಾದ ಸಾಧಕರು. ಯಾರು ಸಮಸ್ತ ವಿಶ್ವವನ್ನು ನಾರಾಮ ರೂಪವನ್ನಾಗಿ ನೋಡುತ್ತಾರೋ ಹಾಗೂ ಯಾರಿಗೆ ಶಿಷ್ಯರಲ್ಲಿಯೂ ರಾಮನೇ ಕಾಣುತ್ತಾನೋ ಅವರೇ ನಿಜವಾದ ಗುರುಗಳು. ಸದ್ಗುರುಗಳು ಎಂದಿಗೂ ದೈನ್ಯತೆಯಿಂದ ವರ್ತಿಸುವುದಿಲ್ಲ ಹಾಗೂ ಅವರಿಗೆ ಭಯದ ಲವಲೇಶವೂ ಇರುವುದಿಲ್ಲ. ಅವರಿಗೆ ತಮ್ಮ ಶಿಷ್ಯನು ಯಾವ ಆಧ್ಯಾತ್ಮಿಕ ಭೂಮಿಕೆಯಲ್ಲಿ ಇರುತ್ತಾನೆ ಎಂಬುದು ತಿಳಿಯುತ್ತದೆ. ಸತ್ಪುರುಷರ ಹತ್ತಿರ ಯಾವ ಸಮಾಧಾನವಿರುತ್ತದೆಯೋ ಅದು ನಮಗೆ ಪ್ರಾಪ್ತವಾದದ್ದಾದರೆ ಅಥವಾ ಅದರ ಅಭಿರುಚಿ ನಿರ್ಮಾಣವಾದದ್ದಾದರೆ ನಮಗೆ ಸತ್ಪುರುಷರ ನಿಜವಾದ ಅನುಭವ ಬಂದಂತೆ ಎಂದು ತಿಳಿಯಬೇಕು. ಔಷಧದಲ್ಲಿ ಏನು ಇರುತ್ತದೆ ಎಂಬುದು ತಿಳಿಯದಿದ್ದರೂ ರೋಗಿಯು ಅದನ್ನು ಶ್ರದ್ಧೆಯಿಂದ ತೆಗೆದುಕೊಂಡದ್ದಾದರೆ ಗುಣವು ಬಂದೇ ಬರುತ್ತದೆ. ಅಥವಾ ಅಡಿಗೆ ಮಾಡಲು ಬರದೇ ಇರುವ ಮನುಷ್ಯನಿಗೂ ಕೂಡ ಅನ್ನದ ರುಚಿಯು ತಿಳಿದೇ ತಿಳಿಯುತ್ತದೆ ಹಾಗೂ ಹೊಟ್ಟೆ ತುಂಬ ಊಟ ಮಾಡಲು ಸಾಧ್ಯವಾಗುತ್ತದೆ. ಅದರಂತೆ ಜ್ಞಾನದ ಅನುಭವ ಪಡೆದ ಮನುಷ್ಯನಿಗೆ ಅದನ್ನು ಶಬ್ದಗಳಿಂದ ಹೇಳಲು ಬರುತ್ತದೆ ಎಂದೇನೂ ಇಲ್ಲ. ಉಪ್ಪು ಕ್ಷಾರವಾಗಿರುತ್ತದೆ ಎಂದು ನಮಗೇನೂ ದುಃಖವಾಗುವುದಿಲ್ಲ. ಅದರಂತೆ ಜಗತ್ತಿನಲ್ಲಿ ಯುದ್ಧಗಳು, ಹೊಡೆದಾಟಗಳು, ಸಜ್ಜನರಿಗೆ ಪೀಡಿಸುವುದು, ಸಂಕಟಗಳು ಇವುಗಳ ಬಗ್ಗೆ ಸಂತರಿಗೆ ಕೆಡಕೆನಿಸುವುದಿಲ್ಲ. ಅಂದರೆ ಅವರಿಗೆ ಅದು ರುಚಿಸುತ್ತದೆ ಎಂದೇನೂ ಅರ್ಥವಲ್ಲ. ಉಪ್ಪು ಹೇಗೆ ಕ್ಷಾರವೇ ಆಗಿರುತ್ತದೆಯೋ ಅದರಂತೆ ಜಗತ್ತಿನಲ್ಲಿ ಇಂಥ ಘಟನೆಗಳು ಸಂಭವಿಸುವುದು ಸಹಜವೇ. ಜಗತ್ತಿನ ರೀತಿಯೇ ಹೀಗೆ ಇರುತ್ತದೆ ಎಂದು ತಿಳಿದಿರುವುದರಿಂದ ಅವರು ದುಃಖಿಸುವುದಿಲ್ಲ. ಆದರೆ ಉಪ್ಪು ಹೆಚ್ಚಿಗೆ ಆದರೆ ಅದರ ಕ್ಷಾರತೆಯು ಸಹನೆಯಾಗದಂತೆ ದುರ್ಘಟನೆಗಳ ಅತಿರೇಕವು ಸತ್ಪುರುಷರಿಗೆ ಸಹನೆಯಾಗುವುದಿಲ್ಲ. ಆಗ ಅವರು ದುರ್ಘಟನೆಗಳನ್ನು ಕಡಿಮೆ ಮಾಡುವುದಕ್ಕಾಗಿ ಪ್ರಯತ್ನ ಮಾಡುತ್ತಾರೆ.
ಬಾವಿಯಲ್ಲಿಯ ಕಪ್ಪೆಗೆ ಸಮುದ್ರದ ಕಲ್ಪನೆ ಇರುವುದಿಲ್ಲ. ಅದರಂತೆ ನಮಗೆ ಸಂತರ ಕಲ್ಪನೆ ಇರುವ ಬರುವುದಿಲ್ಲ. ಸಂತರು ಮೊದಲು ನಮ್ಮಂತೆಯೇ ಇರುತ್ತಾರೆ. ಆದರೆ ಅವರು ಅನುಸಂಧಾನ ಮಾರ್ಗದಿಂದ ಮೇಲೆ ಹೋಗಿರುತ್ತಾರೆ. ನಾವು ಸಂತರನ್ನು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಇಚ್ಛೆಯು ಬಲವತ್ತರವಾಗಿದ್ದರೆ ಸಂತರೇ ನಮ್ಮನ್ನು ಹುಡುಕುತ್ತಾ ನಮ್ಮ ಹತ್ತಿರ ಬರುತ್ತಾರೆ. ಸಂತರು ನಮ್ಮ ಭಾವನೆ ಹೇಗೆ ಇರುತ್ತದೆ ಎಂಬುದರ ಕಡೆಗೆ ಗಮನ ಕೊಡುತ್ತಾರೆ. ಸಂತರು ಗುಪ್ತ ಪೊಲೀಸರಿದ್ದಂತೆ ಇರುತ್ತಾರೆ. ಅವರು ನಮ್ಮ ಮಧ್ಯದಲ್ಲಿಯೇ ಇದ್ದರೂ ನಮಗೆ ಅವರನ್ನು ಗುರುತಿಸಲು ಬರುವುದಿಲ್ಲ. ಸಂತರಿಗೆ ನಮ್ಮ ಶರೀರದಲ್ಲಿ ಏನು ನಡೆದಿರುತ್ತದೆ ಎಂಬುದು ತಿಳಿಯುತ್ತದೆ. ಆದ್ದರಿಂದ ಅವರು ರೋಗದ ಚಿಂತೆ ಮಾಡುವುದಿಲ್ಲ. ಸಂತರಿಗೆ ಪ್ರಾರಬ್ಧವನ್ನು ಹಿಂದೆ ಮುಂದೆ ಮಾಡಲು ಬರುತ್ತದೆ, ಆದರೆ ಅದನ್ನು ನಿವಾರಿಸಲು ಬರುವುದಿಲ್ಲ. ಅದನ್ನು ಯಾರೇ ಆದರೂ ಅನುಭವಿಸಲೇಬೇಕಾಗುತ್ತದೆ. ಸಂತರು ಹೇಳುವ ಸಾಧನೆಯು ನಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿಯೇ ಇರುತ್ತದೆ. ಸಂತರ ಉಪದೇಶವನ್ನು ನಾವು ಸ್ವಲ್ಪಾದರೂ ಪಾಲಿಸಬೇಕು. ಸಂತರು ಹೇಗೆ ಮಾತನಾಡುತ್ತಾರೆಯೋ ಹಾಗೆಯೇ ನಡೆಯುತ್ತಾರೆ. ನಾವು ಮಾತು ಮಾತ್ರ ಉತ್ತಮವಾಗಿ ಆಡುತ್ತೇವೆ, ಆದರೆ ನಮ್ಮ ಕೃತಿ ಅದಕ್ಕೆ ವಿರುದ್ಧವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.